Gurur Brahma Gurur Vishnu Gurur Devo Maheshwara Guru Sakshat Parabrahma Tasmai Shri Guruve Namaha. Tasmai Shri Guruve Namaha. Tasmai Shri Guruve Namaha.
Patanjali Mahila yoga ಸಮಿತಿ Karwar ನಮ್ಮ ದ್ವಿತೀಯ ವರ್ಷದ ಗುರು ಪೂರ್ಣಿಮೆ ಆಚರಣೆಗೆ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪಂಚದ ಸಕಲವನ್ನು ಹೇಗೆ ಭಗವಂತ ಸೃಷ್ಟಿ ಮಾಡ್ತಾನೋ ಹಾಗೆ ಪ್ರತಿಯೊಬ್ಬರಲ್ಲಿರುವಂತಹ ವ್ಯಕ್ತಿತ್ವವನ್ನು ಸೃಷ್ಟಿ ಮಾಡುವವನು ಗುರು ಆಗಿರ್ತಾನೆ. ಅದು ತಾಯಿ ಆಗಿರಬಹುದು ಅಥವಾ ನಮಗಿಂತ ದೊಡ್ಡವರು ಬೇರೆ ಯಾರು ಬೇಕಾದರೂ ಆಗಿರಬಹುದು. ಹಾಗೆ ನಮ್ಮ ಯೋಗ ತರಗತಿಯಲ್ಲಿ ಯೋಗ ಶಿಕ್ಷಣದ ಮೂಲಕ ನಮ್ಮ ವ್ಯಕ್ತಿತ್ವವನ್ನು ಆಂತರಿಕ ಹಾಗೂ ಬಾಹ್ಯ ಎರಡೂ ರೀತಿಯ ವ್ಯಕ್ತಿತ್ವವನ್ನು ಬೆಳೆಸ್ತಾ ಇರುವಂತವರು ನಮ್ಮ ಗುರುಗಳಾದಂತಹ ಶ್ರೀಮತಿ ಪ್ರೇಮ ರವಿಶಂಕರ್ ಅವರು. ವೈಯಕ್ತಿಕವಾಗಿ ಹಾಗೂ ನಮ್ಮೆಲ್ಲ ಸಹಪಾಠಿಗಳ ಪರವಾಗಿ ಪ್ರೇಮ ಮೇಡಮ್ ಅವರಿಗೆ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ನಮ್ಮ ಕಾರ್ಯಕ್ರಮವನ್ನು ಗಣೇಶ ಸ್ತುತಿಯೊಂದಿಗೆ ಆರಂಭಿಸಲಿದ್ದಾರೆ ಶ್ರೀಮತಿ ಶಾರದಾ ನಾಯಕ್ ಮೇಡಮ್ ಅವರು.
ಗುರುಪೂರ್ಣಿಮೆ. ಈ ಗುರುಪೂರ್ಣಿಮೆ ಎಂದರೆ ಭಾರತೀಯ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯಲ್ಲಿ ಗುರುವಿನ ಬಗ್ಗೆ ಒಂದು ಉನ್ನತ ಸ್ಥಾನವನ್ನು ಎತ್ತಿ ತೋರಿಸುತ್ತದೆ.
ವಿಮಲ ಸರ್ವಾದಿ ಸಾಕ್ಷಿಭೂತಂ ಭಾವಾತೀತ ತ್ರಿಗುಣಂ ರಹಿತಂ ಸದ್ಗುರುಂ ನಮಾಮಿ. नमस्ते। आज के इस गुरु पूर्णिमा के अवसर पर मेरी योगा गुरु श्रीमती प्रेमा जी और मेरे सारी सारी सहेलियों को ढेर सारी शुभकामनाएं। हमारे योगा गुरु प्रेमा जी के नियमित इस समारोह का आयोजन किया गया, यह हमारा भाग्य है।
ಇರುವ ನಮ್ಮ ಗುರುಗಳಾದ ಸುಮಾ ಮೇಡಮಿಗೂ ಹಾಗೂ ನನ್ನ ಎಲ್ಲ ಯೋಗ ಮಿತ್ರರಿಗೂ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಗುರು ಪೂರ್ಣಿಮೆಯನ್ನು ಆಷಾಢ ಮಾಸದಲ್ಲಿ ಬರುವ ಪೂರ್ಣಿಮೆಯ ದಿನ ಆಚರಿಸುತ್ತಾರೆ. ಈ ದಿನ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಮಹತ್ವದ ದಿನವಾಗಿದೆ. ಈ ದಿನವನ್ನು ವ್ಯಾಸರಾಯರನ್ನು ನಾವು ಸ್ಮರಿಸುವ ದಿನವಾಗಿದೆ. ಎಲ್ಲರ ಬದುಕಿನಲ್ಲಿ ಗುರು ಬಹಳ ಪ್ರಾಮುಖ್ಯತೆ ವಹಿಸುತ್ತಾರೆ. ಏಕ್ ಹೇಳ್ಬೇಕಂದ್ರೆ ಮುಂದೆ ನಮ್ಮ ಗೋಲ್ ಅಂದ್ರೆ ಗುರಿ, ಹಿಂದೆ ಗುರು. ಯಾರ ಬದುಕಿನಲ್ಲಿ ಗುರು ಇದ್ದಾನೋ ಅವನ ಬದುಕು ಸಾರ್ಥಕ ಎನಿಸುತ್ತದೆ.
ಬಹಳಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಹಕಾರಿಯಾಗಿದೆ. ಇದರಿಂದ ನನ್ನಲ್ಲಿ ಬಹಳ ಆತ್ಮವಿಶ್ವಾಸ ಮೂಡಿದೆ. ಈ ದಿನಗಳಲ್ಲಿ ನಮ್ಮೆಲ್ಲರ ಮುಖದಲ್ಲಿ ನಗುವನ್ನು ನೋಡಲು ನಮ್ಮ ಸೋಮಾ ಮೇಡಮ್ರವರೇ ಕಾರಣ. ನಾವು ಯೋಗ ದಿನಾಚರಣೆ, ರಥಸಪ್ತಮಿ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ನಮಗೆ ಮೇಡಮ್ ಮುಖ್ಯ ಕಾರಣ. ನನಗೆ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ನಮ್ಮ ಯೋಗ ಮಿತ್ರರಿಗೆ ಧನ್ಯವಾದಗಳು.
ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲನೆಯದಾಗಿ ನಮ್ಮ ಯೋಗ ಗುರುಗಳಾದ ಶ್ರೀಮತಿ ಪ್ರೇಮಾ ನಾಯ್ಕ್ ಮೇಡಮ್ರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಪ್ರತಿಯೊಬ್ಬರ ಬದುಕಿನಲ್ಲೂ ಗುರುವಿಲ್ಲದೆ ಏನೂ ಸಾಧ್ಯವಿಲ್ಲ. ಗುರು ಎಂದರೆ ಅಜ್ಞಾನವೆಂಬ ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಮಹಾನ್ ಬೆಳಕು. ಗುರು ಪೂರ್ಣಿಮೆ ಹಿಂದೂಗಳ ಧಾರ್ಮಿಕ ಆಚರಣೆ. ಗುರು ಪೂರ್ಣಿಮೆಯನ್ನು ಭಾರತದಲ್ಲಿ ತಮ್ಮ ಆಧ್ಯಾತ್ಮಿಕ ಹಾಗೂ ಶೈಕ್ಷಣಿಕ ಗುರುಗಳ ಗೌರವಾರ್ಥವಾಗಿ ಅವರಿಗೆ ನಮನ ಸಲ್ಲಿಸಲು.
ಮಹರ್ಷಿಗಳನ್ನು ನಮಿಸುತ್ತಾ ನನ್ನ ಯೋಗ ಗುರುಗಳ ಚರಣಗಳಲ್ಲಿ ಆಶೀರ್ವಾದವನ್ನು ಬೇಡುತ್ತಾ ನಾನು ನನ್ನ ನಾಲ್ಕು ವಾಕ್ಯ ಕವನನೂ ಗೊತ್ತಿಲ್ಲ, ಆದರೆ ನಾನು ನಾಲ್ಕು ವಾಕ್ಯ ಬರೆದಿದ್ದೆ, ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ತರಗತಿಯ ನಾವು ಸುಮಗಳು, ಈ ತರಗತಿಯ ನಾವು ಸುಮಗಳು, ಯೋಗಿನಿಯವರನ್ನು ಅರಸುತ್ತಾ ಬಂದಿರುವ ಶಿಕ್ಷಾರ್ಥಿಗಳು, ಯೋಗಿನಿಯವರನ್ನು ಅರಸುತ್ತಾ ಬಂದಿರುವ ಶಿಕ್ಷಾರ್ಥಿಗಳು. ದಿನವೂ ಕಲಿಸುವಿರಿ ವಿವಿಧ ಯೋಗಾಸನಗಳನ್ನು, ದಿನವೂ ಕಲಿಸುವಿರಿ ವಿವಿಧ ಯೋಗಾಸನಗಳನ್ನು. ಹುರುಪಿನಿಂದ ಮಾಡುವೆವು ಆ ಎಲ್ಲ ಕಸರತ್ತುಗಳನ್ನು, ಹುರುಪಿನಿಂದ ಮಾಡುವೆವು ಆ ಎಲ್ಲ ಕಸರತ್ತುಗಳನ್ನು. ನಲ್ಮೆಯ ಚಿಲುಮೆಯ ಪ್ರೇಮದ ಸುಮಗಳಿಂದ, ನಲ್ಮೆಯ ಚಿಲುಮೆಯ ಪ್ರೇಮದ ಸುಮಗಳಿಂದ. ಪ್ರಣಾಮಗಳು ಗುರುಗಳಿಗೆ ನಮ್ಮೆಲ್ಲರ ಕಡೆಯಿಂದ.
ಶ್ರೀ ಸರೋವರ ಕರುಣಾಮಯನೇ ನಮೋ ನಮೋ. ಪರಶಿವಮೂರ್ತಿ ನರಹರಿಯತಿವರ, ಪರಶಿವಮೂರ್ತಿ ನರಹರಿಯತಿವರ, ನಿರತವು ಭಜಿಸುವೆ ಪಾಲಿಸುವೆ, ನಿರತವು ಭಜಿಸುವೆ ಪಾಲಿಸುವೆ.
ನಿನ್ನನ್ನು ನಂಬಿದವರಿಗೆ ನೀನು ವರವನ್ನು ನೀಡುವೆ, ವಿದ್ಯೆ ನೀಡುವೆ, ಸಿರಿ ನೀಡುವೆ, ಶುದ್ಧಿ ಮಾಡುವೆ, ಕರುಣೆಯ ತೋರುವ
ಕರುಣಾಮಯ ನೀನೇ, ಕರುಣೆಯ ತೋರುವ ಕರುಣಾಮಯ ನೀನೇ. ವಂದಿಪೆ ನಿನಗೆ ಗಣನಾಥ, ಪೂಜಿಪೆ ನಿನಗೆ ಹೇ ನಾಥ.
ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಭೋಗನಾಥವೇ ಮಂತ್ರಾಲಯ ತಾಣವೇ, ಇಹಕು ಪರಕು ಸೇತುವೆ ಶ್ರೀ ರಾಘವೇಂದ್ರ ನಾಮವೇ. ಭೋಗನಾಥವೇ ಮಂತ್ರಾಲಯ ತಾಣವೇ, ಇಹಕು ಪರಕು ಸೇತುವೆ ಶ್ರೀ ರಾಘವೇಂದ್ರ ನಾಮವೇ. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ.
ನಾವೆಲ್ಲ ಗುರು ಪೂರ್ಣಿಮೆಯನ್ನು ಆಚರಿಸ್ತಾ ಇದ್ದೇವೆ. ಪ್ರಪ್ರಥಮವಾಗಿ ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ವೇದವ್ಯಾಸರು ಅಂದ್ರೆ ಆದಿಗುರುಗಳು. ಅವರು 4 ವೇದಗಳನ್ನು ಹಾಗೆ 18 ಪುರಾಣಗಳನ್ನು ಮಾಡಿಕೊಟ್ಟಿರುವ ಈ ದಿನವನ್ನು ನಾವು ಗುರುಗಳ ಹುಟ್ಟಿದ ದಿನವನ್ನಾಗಿ ಗುರು ಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ಆಚರಿಸ್ತೇವೆ.
ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ.
ನಾವೆಲ್ಲ ಗುರು ಪೂರ್ಣಿಮೆಯನ್ನು ಆಚರಿಸ್ತಾ ಇದ್ದೇವೆ. ಪ್ರಪ್ರಥಮವಾಗಿ ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ವೇದವ್ಯಾಸರು ಅಂದ್ರೆ ಆದಿಗುರುಗಳು. ಅವರು 4 ವೇದಗಳನ್ನು ಹಾಗೆ 18 ಪುರಾಣಗಳನ್ನು ಮಾಡಿಕೊಟ್ಟಿರುವ ಈ ದಿನವನ್ನು ನಾವು ಗುರುಗಳ ಹುಟ್ಟಿದ ದಿನವನ್ನಾಗಿ ಗುರು ಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ಆಚರಿಸ್ತೇವೆ.
ಇವತ್ತು ಗುರುಪೂರ್ಣಿಮೆಯ ಒಂದು ಸಂಭ್ರಮಾಚರಣೆಯಲ್ಲಿ ನಿಮ್ಮೊಂದಿಗೆ ನಾನು ಒಂದು ಏಕಪಾತ್ರ ಅಭಿನಯ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದರಲ್ಲಿ ಏನಾದರೂ ನನ್ನಿಂದ ತಪ್ಪಾದ್ರೆ ನೀವೆಲ್ಲರೂ ಕ್ಷಮಿಸಬೇಕಾಗಿ ವಿನಂತಿ. ಇವತ್ತು ನಾನು ಮಾಡ್ತಾ ಇರೋದು ಕಿಸಾ ಗೌತಮಿ ಅಂತ ಹೇಳಿ ಬುದ್ಧ ಧರ್ಮದಲ್ಲಿ ಒಂದು ಪ್ರಸಿದ್ಧವಾದ ಒಂದು ಘಟನೆ ನಡೆದಿದ್ದು, ಅದನ್ನು ನಾನು ಏಕಪಾತ್ರ ಅಭಿನಯದಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೇನೆ. ಅದರಲ್ಲಿ ಕಿಸಾ ಗೌತಮಿ ಅಂತ ಒಂದು ಪಾತ್ರ ಇದೆ ಮತ್ತು ಭಗವಾನ್ ಬುದ್ಧರದ್ದು ಒಂದು ಪಾತ್ರ ಮತ್ತು ಎರಡು ಮೂರು ಪಾತ್ರ ಇದೆ, ಅದರಲ್ಲಿ ಅಡಕವಾಗಿದೆ. ನಿಮ್ಮ ಮುಂದೆ ನಾನು ಪ್ರಸ್ತುತ ಮಾಡ್ತಾ ಇದ್ದೇನೆ.
ಕಂದ, ಕಂದ, ನೋಡು ಕಂದ, ನನ್ನನ್ನ ಹೀಗೆ ಈ ಬದುಕಿನಲ್ಲಿ ನನ್ನನ್ನು ಒಬ್ಬಂಟಿಯಾಗಿ ಹೋಗ್ಬೇಡ ಕಂದ. ಏಳು ಮಗು, ಏಳು. ಒಂದ್ಸಲ ಕಣ್ಬಿಟ್ಟು ಅಮ್ಮ ಅಂತ ಕರಿ ಮಗು, ಏಳು ಮಗು. ಅಯ್ಯೋ, ಏನ್ ಮಾಡ್ಲಿ ನಾನು? ಒಬ್ಬೇ ಇದ್ದ ಮಗು ನನ್ನನ್ನು ಬಿಟ್ಟು ಹೋದಲ್ಲಪ್ಪ. ಇವತ್ತು ಈ ನಡು ಸಂಸಾರದಲ್ಲಿ ನನ್ನನ್ನು ನೋಡೋರು ಯಾರೇ ಇಲ್ಲ. ಈ ಒಂದು ಆಸರೆ ಅವನಲ್ಲಿ ಇಟ್ಕೊಂಡು ನಾನು ಈಗ ಬದುಕ್ತಾ ಇದ್ದೇನೆ. ಈಗ ಅವನು ಕೂಡ ನನ್ನನ್ನು ಬಿಟ್ಟು ಹೋದಲ್ಲಪ್ಪ. ಏನ್ ಮಾಡ್ಲಿ ಈಗ ನಾನು? ಕಂದ, ಏಳು ಮಗು, ಏಳು. ಅಯ್ಯೋ, ಎಲ್ಲಿ ಹೋಗ್ಲಿ ನಾನು? ಯಾರ ಬಳಿ ಹೋಗಿ ನನ್ನ ಮಗುವಿನ ಪ್ರಾಣ ಭಿಕ್ಷೆ ಬೇಡಲಿ? ಎಲ್ಲಿ ಹೋಗ್ಲಿ ನಾನು? ಅಗೋ ನೋಡಿ, ಅಲ್ಲಿ ಭಗವಾನ್ ಬುದ್ಧರು ಬರ್ತಾ ಇದ್ದಾರೆ. ನಾನು ಅವರಲ್ಲೇ ಹೋಗಿ ನನ್ನ ಮಗುವಿನ ಪ್ರಾಣ ಭಿಕ್ಷೆಯನ್ನು ಬೇಡುತ್ತೇನೆ.
ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ.
ಭಗವಾನ್, ಭಗವಾನ್, ಈ ನನ್ನ ಜೀವಿಯ ನಿಮ್ಮ ಪಾದದಲ್ಲಿ ಪ್ರಣಾಮ್ ಭಗವಾನ್, ಪ್ರಣಾಮ್. ನನ್ನ ಮಗು ನನ್ನನ್ನು ಬಿಟ್ಟು ಹೋಗಿದೆ ಭಗವಾನ್. ಈ ಮಗುವಿನ ಪ್ರಾಣವನ್ನು ನೀವು ರಕ್ಷಿಸಬೇಕು ಮತ್ತು ನನ್ನ ಮಡಿಲಲ್ಲಿ ನನ್ನ ಮಗುವನ್ನು ಹಾಕಿ ಭಗವಾನ್, ಹಾಕಿ. ನೀವು ಯಾವ ಮಟ್ಟಿಗೆ ನನ್ನ ಮಗುವಿನ ಪ್ರಾಣವನ್ನು ಕೊಡುವುದಿಲ್ಲವೋ ನಾನು ನಿಮ್ಮ ಪಾದವನ್ನು ಬಿಡಲಾರೆ ಭಗವಾನ್, ನಾನು ನಿಮ್ಮ ಪಾದವನ್ನು ಬಿಡಲಾರೆ.